Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಆಮೋಸನ ಪ್ರವಾದನೆಯ ಗ್ರಂಥ ಮೂರನೇ ಅಧ್ಯಾಯ ಏಳನೇ ವಚನ. ಕರ್ತನಾದ ಯೆಹೋವನು ತನ್ನ ಸೇವಕರಾದ ಪ್ರವಾದಿಗಳಿಗೆ ತನ್ನ ರಹಸ್ಯವನ್ನು ತಿಳಿಸದೆ ಏನೂ ಮಾಡನು. Amos chapter three verse seven. The sovereign Lord never does anything without revealing his plan to his servants the prophets. ದೇವರು ತನ್ನ ಮಕ್ಕಳಿಗೆ, ತನ್ನ ಜನರಿಗೆ, ತನ್ನ ಪ್ರವಾದಿಗಳಿಗೆ ಮುಂದೆ ಏನು ಸಂಭವಿಸುವುದು ಅದನ್ನು ತಿಳಿಸಲಿಕ್ಕೆ ಇಷ್ಟಪಡುತ್ತಾನೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಒಂದು ಸಾರಿ ಯೇಸು ಸ್ವಾಮಿ ಆ ದೇವಾಲಯವನ್ನ ಕಂಡು ಶಿಷ್ಯರಿಗೆ ಹೀಗೆ ಹೇಳ್ತಾರೆ, ಇಲ್ಲಿ ಕಲ್ಲಿನ ಮೇಲೆ ಕಲ್ಲು ಉಳಿಯುವುದಿಲ್ಲ, ಎಲ್ಲ ಕೆಡವಲ್ಪಡ್ತದೆ ಎಂಬುದಾಗಿ ಹೇಳ್ತಾರೆ. ಆದುದರಿಂದ ಶಿಷ್ಯರು ಸಮಯವನ್ನ ನೋಡಿಕೊಂಡು ಪ್ರತ್ಯೇಕವಾದ ಸಮಯವನ್ನು ಮಾಡಿಕೊಂಡು ಯೇಸು ಸ್ವಾಮಿ ಒಬ್ಬಂಟಿಗರಾಗಿರುವಾಗ ಶಿಷ್ಯರು ಆತನ ಬಳಿಗೆ ಬಂದು ಅದು ಯಾವಾಗ ಆಗುವುದು, ಆ ಯುಗದ ಸಮಾಪ್ತಿಗೆ ಏನು ಸೂಚನೆ ಎಂಬುದಾಗಿ ಯೇಸು ಸ್ವಾಮಿಯ ಬಳಿ ಕೇಳುತ್ತಾರೆ. ಆಗ ಯೇಸು ಸ್ವಾಮಿ ಅವರಿಗೆ ಯುಗದ ಸಮಾಪ್ತಿಯಲ್ಲಿ ಏನೇನು ಸಂಭವಿಸುವುದು ಅದೆಲ್ಲವನ್ನು ಈ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ತಿಳಿಸುತ್ತಾರೆ ಪ್ರಿಯರೇ. ಹೌದು, ಯೇಸು ಸ್ವಾಮಿಯ ಬಳಿಗೆ ಶಿಷ್ಯರು ಪ್ರತ್ಯೇಕವಾಗಿ ಬಂದು ಕೇಳಿದ ಹಾಗೆ ನನ್ನ ಪ್ರಿಯ ದೇವಜನರೇ, ನೀವು ಕೂಡ ಕ್ರಿಸ್ತನೊಂದಿಗೆ ಪ್ರತ್ಯೇಕವಾದ ಸಮಯವನ್ನ ಏರ್ಪಡಿಸಿಕೊಳ್ಳಿರಿ, ಆತನ ಬಳಿ ಬಂದು ಪ್ರಾರ್ಥನೆ ಮಾಡಿರಿ. ಆಗ ದೇವರು ಅನೇಕ ರಹಸ್ಯಗಳನ್ನ ನಿಮಗೆ ತಿಳಿಸುತ್ತಾರೆ. ಮುಂದೆ ಏನು ಸಂಭವಿಸುವುದು ಎಂಬುದಾಗಿ ನೀವು ಯೇಸು ಸ್ವಾಮಿಯ ಹತ್ತಿರ ಬಂದು ವಿಚಾರಿಸಿ ತಿಳಿದುಕೊಳ್ಳಿರಿ. ಕರ್ತನಾದ ಯೆಹೋವನು ತನ್ನ ಸೇವಕರಾದ ಪ್ರವಾದಿಗಳಿಗೆ ತನ್ನ ರಹಸ್ಯವನ್ನು ತಿಳಿಸುತ್ತಾನೆ, ಅದನ್ನು ತಿಳಿಸದೆ ಏನೂ ಮಾಡುವುದಿಲ್ಲ. ಆದಿಕಾಂಡ ಹದಿನೆಂಟನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ದೇವರು ಅಬ್ರಹಾಮನಿಗೆ ನಾನು ಸೊದೋಮ್ ಗೊಮೋರ ಪಟ್ಟಣವನ್ನ ನಾಶ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ, ಅದನ್ನು ಇವನ ಮುಂದೆ ಮರೆ ಮಾಡುವುದು ಸರಿಯೋ ಎಂಬುದಾಗಿ ಯೋಚಿಸಿ ಅಬ್ರಹಾಮನ ಮೇಲೆ ಮನಮರುಗಿ ಸೊದೋಮ್ ಗೊಮೋರ ಪಟ್ಟಣವನ್ನ ನಾಶ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ ಎಂಬುದಾಗಿ ಅದರ ನಾಶನದ ಕುರಿತು ತಿಳಿಸುತ್ತಾರೆ. ಆಗ ಅಬ್ರಹಾಮನು ಕರ್ತನಾದ ದೇವರಿಗೆ ಮೊರೆ ಇಡುತ್ತಾನೆ. ದೇವರು ಅವನ ಮೊರೆಯನ್ನು ಕೇಳಿ ಲೋಟನನ್ನು ಮತ್ತು ಅವನ ಕುಟುಂಬವನ್ನು ಆ ಸೊದೋಮ್ ಪಟ್ಟಣದಿಂದ ಹೊರಗೆ ತಂದು ರಕ್ಷಿಸುತ್ತಾನೆ. ಹೌದು ನನ್ನ ಪ್ರಿಯ ದೇವಜನರೇ, ಕರ್ತನ ಸನ್ನಿಧಿಗೆ ನೀವು ಪ್ರತ್ಯೇಕವಾಗಿ ಸಮಯವನ್ನ ಏರ್ಪಡಿಸಿಕೊಂಡು ಬನ್ನಿರಿ. ಮುಂದಾಗುವುದನ್ನ ಕ್ರಿಸ್ತನು ನಿಮಗೆ ತಿಳಿಸಿಕೊಡ್ತಾನೆ. ಇಂದು ನಿನ್ನ ಭವಿಷ್ಯದ ಕುರಿತು, ನಿನ್ನ ಮಕ್ಕಳ ಭವಿಷ್ಯದ ಕುರಿತು ನೀನು ಚಿಂತಿತನಾಗಿದ್ದೀಯಾ? ಅದನ್ನು ಕುರಿತು ನೀನು ತಿಳಿದುಕೊಳ್ಳಲು ಉತ್ಸುಕನಾಗಿರುವಿಯಾ?
ಹಾಗಾದರೆ ನೀನು ಇಂದೇ ಕರ್ತನ ಬಳಿ ಬಾ. ಕರ್ತನು ಅದನ್ನು ನಿನಗೆ ತಿಳಿಸಲಿಕ್ಕೆ ಶಕ್ತನಾಗಿದ್ದಾನೆ. ಪವಿತ್ರಾತ್ಮನು ಎಲ್ಲವನ್ನೂ ತಿಳಿದಾತನಾಗಿದ್ದಾನೆ. ಮುಂದೆ ಏನು ಸಂಭವಿಸುವುದು ಎನ್ನುವುದನ್ನು ನೀನು ತಿಳಿದುಕೊಳ್ಳಬೇಕಾದರೆ ಇಂದು ನೀನು ಪ್ರಾರ್ಥನೆಯಲ್ಲಿ ದೇವರೊಂದಿಗೆ ಐಕ್ಯತೆಯನ್ನು ಹೊಂದಬೇಕಾಗಿದೆ. ಪ್ರಾರ್ಥನೆಯಲ್ಲಿ ನೀನು ಕರ್ತನ ಬಳಿ ಬಂದು ವಿಚಾರಿಸುವುದಾದರೆ ಕರ್ತನು ಖಂಡಿತವಾಗಿಯೂ ನಿನ್ನ ಜೀವಿತದಲ್ಲಿ, ನಿನ್ನ ಮಕ್ಕಳ ಜೀವಿತದಲ್ಲಿ ಮುಂದೆ ಏನು ಸಂಭವಿಸುವುದು ತಿಳಿಸಿಕೊಡ್ತಾನೆ. ನೀನು ಇಂದಿನಿಂದಲೇ ನಿನ್ನ ಸಮಯವನ್ನು ಹೆಚ್ಚು ಹೆಚ್ಚಾಗಿ ಪ್ರಾರ್ಥನೆಯಲ್ಲಿ ಕಳಿ. ಕರ್ತನು ಎಲ್ಲ ರಹಸ್ಯಗಳನ್ನು ನಿನಗೆ ತಿಳಿಸಿಕೊಡ್ತಾನೆ. ಕಡೇ ದಿವಸಗಳಲ್ಲಿ ದೇವರು ಎಲ್ಲ ಮನುಷ್ಯರ ಮೇಲೆ ತನ್ನ ಆತ್ಮವನ್ನು ಸುರಿಸುತ್ತಾನೆ. ಯೌವನಸ್ಥರಿಗೆ ದಿವ್ಯ ದರ್ಶನಗಳುಂಟಾಗುತ್ತವೆ. ಹೌದು, ಇದು ಕಡೆಯ ಕಾಲ, ದೇವರು ಬರುವ ಸಮಯ. ದೇವರ ಬಳಿ ಬಂದು ಪ್ರಾರ್ಥಿಸುವುದಾದರೆ ಆತನು ತನ್ನ ದರ್ಶನದ ಮೂಲಕ ನಮ್ಮೊಟ್ಟಿಗೆ ಮಾತನಾಡುತ್ತಾನೆ. ಮುಂದೆ ಏನು ಸಂಭವಿಸುವುದು ಎಂಬುದಾಗಿ ತಿಳಿದುಕೊಳ್ಳಬೇಕಾದರೆ ಇಂದು ನೀನು ಯೇಸುವಿನ ಬಳಿಗೆ ಏಕಾಂತದಲ್ಲಿ ಆ ಶಿಷ್ಯರ ಹಾಗೆ ಬಾ. ಕರ್ತನು ನಿನಗೆ ಎಲ್ಲವನ್ನೂ ತಿಳಿಸಿಕೊಡುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಪ್ಪ, ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ವಂದಿಸ್ತೇನಪ್ಪ. ಮುಂದೆ ಏನು ಸಂಭವಿಸುವುದು ಅದರ ರಹಸ್ಯವನ್ನು ನಿನ್ನ ಸೇವಕರಾದ ಪ್ರವಾದಿಗಳಿಗೆ ನೀನು ತಿಳಿಸಿಕೊಡುವಾತನಾಗಿದ್ದಿ ಕರ್ತನೆ. ಅದಕ್ಕಾಗಿ ಸ್ತೋತ್ರ ಕರ್ತನೆ. ಇಂದು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡ್ರಿ ಕರ್ತನೆ. ಅವರು ತಮ್ಮ ಜೀವಿತದ ಕುರಿತು, ತಮ್ಮ ಮಕ್ಕಳ ಭವಿಷ್ಯದ ಕುರಿತು ಅವರು ಚಿಂತಿತರಾಗಿದ್ದಾರೆ ಕರ್ತನೆ. ಅಪ್ಪ, ಅವರನ್ನು ಆಶೀರ್ವಾದ ಮಾಡ್ರಿ. ಇಂದು ದೇವ, ನಾವೆಲ್ಲರೂ ಪ್ರಾರ್ಥನೆ ಮೂಲಕವಾಗಿ ನಿನ್ನ ಬಳಿ ಬಂದಿದ್ದೇವೆ ಕರ್ತನೆ. ನಿನ್ನ ಬಳಿ ಕುಳಿತುಕೊಂಡು ಪ್ರಾರ್ಥಿಸ್ತಿದ್ದೇವೆ ಸ್ವಾಮಿ. ನಮ್ಮ ಕೂಗನ್ನು ಕೇಳು ಕರ್ತನೆ. ನಮ್ಮ ಜೀವಿತದ ಪ್ರತಿಯೊಂದೊಂದು ದಿವಸಗಳಲ್ಲಿ ಏನು ಸಂಭವಿಸುವುದು ನೀನು ಬರೆದಿಟ್ಟಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ. ನಾವು ನಿನಗೆ ಮಹಿಮೆ ತರುವ ರೀತಿಯಲ್ಲಿ ಮೆಚ್ಚುಗೆಯ ಮಕ್ಕಳಾಗಿ ನಿನ್ನ ಚಿತ್ತದ ಮೇರೆಗೆ ಜೀವಿಸಲಿಕ್ಕೆ ನಮ್ಮೊಬ್ಬೊಬ್ಬರನ್ನ ಕೃಪೆ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.